ಫೇಸ್ಬುಕ್ ಅಲ್ಲಿ ಎಲ್ಲ ನೋಡಿದ್ರೆ ಚೆನ್ನಾಗಿ ಎಲ್ಲ ಕಡೆ ಕಾಣಿಸ್ತಾ ಇದೀವಲ್ಲ. ಏನ್ರಿ ಪುಣ್ಯ ಮಾಡಿದೀರ ನೀವೆಲ್ಲ. ಆ ಹಾ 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 ಹಾ. ಬಟ್ ಇದನ್ನ ನಾನೊಂದೇ ಒಂದು ರಿಕ್ವೆಸ್ಟ್, ಟೆಕ್ನಾಲಜಿ ಹೇಗೆ ಬೆಳೀತಿದ್ಯೋ ಲೈಫ್ ಅಷ್ಟೇ ಫಾಸ್ಟ್ ಆಗಿ ಬೆಳೀತಾ ಇದೆ. ಯಾವ್ದು ಚೇಂಜ್ ಆಗಿಲ್ಲ ಅಂದ್ರೆ ತಂದೆ ತಾಯಿ ಇಟ್ಟಿರೋ ನಂಬಿಕೆ, ಪ್ರೀತಿ, ಗುರುಗಳು ಇಟ್ಟಿರೋ ಪ್ರೀತಿ, ಅವ್ರು ಹೇಳ್ಕೊಡ್ತಿರೋ ರೀತಿ, ಇದ್ಯಾವುದು ಬದಲಾಗಿಲ್ಲ. ಇದು ಬದಲಾಗಬಾರ್ದು ಅಂದ್ರೆ ನಿಮ್ಮ ಸಾಧನೆ ಕೌಂಟ್ ಆಗುತ್ತೆ, ನಿಮ್ಮ ಏಳಿಗೆ ಕೌಂಟ್ ಆಗುತ್ತೆ, ಸ್ಟಡೀಸ್ ಆದ್ಮೇಲೆ ಏನ್ ಮಾಡ್ತೀನಿ, ಹೇಗಿರ್ತೀನಿ ಅನ್ನೋ ಡಿಸಿಷನ್ಗಳು ಕೌಂಟ್ ಆಗುತ್ತೆ. ಇವತ್ತು ಜೊತೆ ಕೂತ್ಕೊಂಡು ನೀರು ಕುಡಿತೀವೋ, ಬೇರೆ ತರ ನೀರು ಕುಡಿತೀವೋ, ಅಥವಾ ಜಲದ್ರಾಕ್ಷಿಗಳನ್ನ ಕುಡಿತೀವೋ, ಮತ್ತೊಂದು ಕುಡಿತೀವೋ, ಬೇರೆ ತರ ಇರ್ತೀವೋ, ನಮ್ಮ ಸಂಬಂಧ, ನಮ್ಮ ಬಳಗ, ನಾವು ಏನು ಅನ್ನೋದನ್ನ ನಮ್ಮ ಕರೆಂಟ್ ಹಾಗೂ ಫ್ಯೂಚರ್ ನ ಡಿಸೈಡ್ ಮಾಡುತ್ತೆ. ಸೊ ಹಾಗಾಗಿ ನಿಮ್ಮ ಆಯ್ಕೆಗಳು ಕರೆಕ್ಟ್ ಆಗಿರ್ಲಿ, ನಿಮ್ಮ ಯೋಚನೆಗಳು ಕರೆಕ್ಟ್ ಆಗಿರ್ಲಿ. ಯಾವಾಗಲೂ ಸಿಗಲ್ಲ ಇದೆಲ್ಲ ಮಾತಾಡಕ್ಕೆ, ಒಂದು ಒಳ್ಳೆ ಒಳ್ಳೆ ಆಪರ್ಚುನಿಟಿ ಶೇರ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಬಿ ಕೇರ್ಫುಲ್, ಹುಷಾರಾಗಿರಿ. ಹೆಣ್ಮಕ್ಳಿಗೆ ಏನಿಲ್ಲ ಜಾಸ್ತಿ ಹೇಳೋದು, ಇವತ್ತು ಗಂಡು ಮಕ್ಳು ಸ್ವಲ್ಪ ಹುಷಾರಾಗಿ ಬೆಳೀರಿ ಅಂತ ಹೇಳಿ ಇಷ್ಟಪಡ್ತೀನಿ ನಾನು. ತಪ್ಪು ತಿಳ್ಕೊಬೇಡಿ ಕಣ್ರಪ್ಪ, ತಪ್ಪು ತಿಳ್ಕೊಬೇಡಿ. ಇವತ್ತು ನಾವು ನೋಡ್ತಿರೋ ಸೊಸೈಟಿಲಿ ನಡೀತಿರೋ ಘಟನೆಗಳು, ವಿಷಯಗಳು, ವಿಚಾರಗಳನ್ನ ನೋಡಿದ್ರೆ ಪಾಪದ ಕೊಡ ತುಂಬಿದ್ಮೇಲೆ ಯಾರು ಯಾರು ತೊಡೆಯಕ್ಕಾಗಲ್ವಂತೆ. ಸೊ ಹಾಗಾಗಿ ಬಹಳ ಹುಷಾರಾಗಿರಿ, ಹೆಣ್ಮಕ್ಳನ್ನ ಗೌರವಿಸಿ. Please respect girls, take care of them. Bagheera ನೋಡಿ ಅರ್ಥ ಆಗುತ್ತೆ, ನನಗೆ ಬೇಕಾಗಿರೋದೇ ಇಷ್ಟು. Bhageera ನೋಡಿದಾಗ ಒಬ್ಬೊಬ್ಬನು ನಾನು Bhageera ಅನ್ಕೊಂಡಿದ್ದು ಬರ್ಬೇಕು ಥಿಯೇಟರ್ ಇಂದ. ಅಷ್ಟು ಮಟ್ಟಕ್ಕೆ ಆ ಸಿನಿಮಾನ ಮಾಡಿದೀವಿ. ನೋಡಿ ಎಲ್ಲ ರಿಲೀಸ್ ಆದ್ಮೇಲೆ. ಸೊ ಏನ್ ಹೇಳಪ್ಪ, R N S I T ಈ ಒಂದು ಫೆಸ್ಟ್ ಕರೆಸ್ಕೊಂಡಿದ್ದಕ್ಕೆ thank you. Teaser ನೋಡಿಲ್ವಾ? ಹಾಕಿಲ್ಲ ಇನ್ನು?
Definitely sir, on the way. Before that ಅವರೇ ಮರ್ತಾಗ್ತದೆ, ಅವರೆಲ್ಲ ನಂಗೆ ಒಂದು ಪ್ರಾಮಿಸ್ ಮಾಡಿದ್ರು sir. First of all, thank you so much sir for kind.